Guys, welcome back to our YouTube channel. Guys, ಊಟ ಮಾಡಿದ್ದಾಯಿತು. ಫ್ರೆಂಡಿಗೆ ಫೋನ್ ಮಾಡಿದೆ, ಇಲ್ಲಿ ಅಂಗಡಿ ಹತ್ರ ಇದ್ದೀನಿ ಬಾ ಅಂದ. ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಬಂದ್ವಿ ನಮ್ಮ ಲಯನ್ಗೆ. ನಮ್ಮ ಲಯನ್ ಜೊತೆ ಇವತ್ತು ರೈಡ್ ಹೋಗ್ತಾ ಇದ್ದೀವಿ ನಾವು. ನಮ್ಮ ಫ್ರೆಂಡ್ ಪೆಟ್ರೋಲ್ ಹಾಕ್ಸ್ಕೊತವನೆ, ತೋರಿಸಿ ನೋಡಿ. ನೋಡಿ ಗೈಸ್, ನಮ್ಮ ಲಯನ್ಗೆ ಪೆಟ್ರೋಲ್ ಹಾಕ್ಸ್ಕೊತವನೆ ನಮ್ಮ ಹರೀಶು. ಹೋಗಿ ಗಾಡಿ ಎತ್ತಬೇಕು ಇವಾಗ ನಮ್ಮ ಲಯನ್ನ. ಬನ್ನಿ, ನಾನು ನಿಮ್ಗೆ ತೋರಿಸಿ ನಮ್ಮ ಲಯನ್ ಹೆಂಗಿರುತ್ತೆ ಅಂತ. ನನ್ನ ಫ್ರೆಂಡು ಡ್ರೆಸ್ ಚೇಂಜ್ ಮಾಡ್ಕೊಬೇಕು ಅಂತಂದ. ಡ್ರೆಸ್ ಚೇಂಜ್ ಮಾಡ್ಕೊಂಬರಕ್ಕೆ ಹೋಗೋನೆ. ನಾನು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀನಿ ನಾನು ಮತ್ತು ನನ್ನ ಫ್ರೆಂಡು. ಇಲ್ಲಿ ನಮ್ಮ ಲಯನ್ ಹತ್ರ ಹೋಗ್ತಾ ಇದ್ದೀರಿ. ಬನ್ನಿ, ಹೋಗ್ಬಿಟ್ಟು ಬರೋಣ. ಬಂದ್ರಿ, ನಮ್ಮ ಲಯನ್ ಹತ್ರ ಬಂದಿದ್ದೀವಿ ಇವಾಗ. ಹೋಗಿ ಗಾಡಿ ತೆಗಿಬೇಕಷ್ಟೇ ಇನ್ನ. ಹೋಗಿ ಆಲ್ರೆಡಿ ಅಲ್ಲಿದ್ದೀವಿ ನಾವು. ಎಲ್ಲ ವೆಯ್ಟ್ ಮಾಡ್ತಾ ಇದಾರೆ, ನಮಗೋಸ್ಕರನೇ ವೆಯ್ಟ್ ಮಾಡ್ತವ್ರೆ. ನನ್ನ ಫ್ರೆಂಡ್ ನಂಗೆ ಗಾಡಿ ಓಡಿಸ್ತವನೆ. ಬನ್ನಿ, ಅಲ್ಲಿ ಹೋಗೋಣ. ನೋಡಿ, ಎಲ್ಲ ವೆಯ್ಟಿಂಗ್ ಅಲ್ಲಿ ವೆಯ್ಟ್ ಮಾಡ್ತವ್ರೆ ನಮಗೋಸ್ಕರ. ಬನ್ನಿ, ಅಲ್ಲಿ ಹೋಗೋಣ. ಗೈಸ್, ನಮ್ಮ ಲಯನ್ ಹತ್ರ ಬಂದಿದ್ದೀವಿ. ಇವಾಗ ಗಾಡಿ ಆಚೆ ಹಾಕ್ತಾಯಿದಾರೆ ನನ್ನ ಫ್ರೆಂಡು. ಆಚೆ ಹಾಕ್ಮೇಲೆ ತೋರಿಸಿ ನೋಡಿ ಎರಡು ಗಾಡಿನೂ. ನಮ್ಮ ಲಯನ್ ತೋರಿಸ್ತೀನಿ ಫಸ್ಟು. ಇದು ನಮ್ಮ ಲಯನ್ನು. ಬ್ರೋ, ನಿಮ್ಮ ಗಾಡಿ ಹೆಸರು ಹೇಳಿ ಬಾ ಬ್ರೋ. ಬ್ರೋ.
ಜುಲ್ಫಿಖಾರ್.
ಓಕೆ, ಇವಾಗ ಎಲ್ಲಿ ಹೋಗ್ತಾ ಇರೋದು ಇವಾಗ?
ಔಟ್.
ಔಟ್. ಎಲ್ಲಿ ಔಟು? ರೇಸ್.
ರೇಸಿಕಣ.
ರೇಸ್ ಇಕ್ಕಣ. ನೋಡಿ ಗೈಸ್, ಹೆಂಗಿದೆ ಎರಡು. ನಮ್ಮ ಲಯನ್ ಮಾತ್ರ ಸಿಕ್ಕಾಗಿದೆ, ಅವ್ರದ್ದು ಮಸ್ತಾಗಿದೆ ಗೈಸ್. ಲಾಸ್ಟಲ್ಲಿ ತೋರಿಸ್ತೀನಿ. ಗಾಡಿ ಎಲ್ಲ ನೋಡ್ಕೊಳ್ಳಿ ಇವಾಗ ಏನಿರುತ್ತಂತ ಲಾಸ್ಟಲ್ಲಿ ನೋಡಿ ನೀವೇ. ಲಯನ್ ಸ್ಟಾರ್ಟ್ ಆಯಿತು ನೋಡಿ, ಹೆಂಗಿರುತ್ತೆ ಅಂತ ನಮ್ಮ ಲಯನ್ ತೋರಿಸ್ತೀನಿ ನೋಡಿ ಇವಾಗ ಹೆಂಗಿದೆ ನೋಡಿ ನಮ್ಮ ಲಯನ್. ಮಸ್ತಾಗಿದೆ ನಮ್ಮ ಲಯನ್ ಮಾತ್ರ. ಇನ್ನೊಂದು ಇಲ್ಲಿ ರೆಡಿ ಆಗಿದೆ, ನಡೀರಿ. ಗೈಸ್, ಎರಡು ಇಲ್ಲೇ ಹೋಗ್ತಿದೆ. ನಮ್ಮ ಲಯನ್ ಇಲ್ಲೈತೆ. ಇನ್ನೊಂದು ಮುಂದೆ ಹೋಗ್ತಾ ಐತೆ. ಗೈಸ್, ಎರಡು 5 ಸ್ಪೀಡೆ. ನಿನ್ನೆ ಎಲ್ಲ ರೆಡಿ ಮಾಡಿಸ್ಕೊಂಡು ಬಂದಿರೋದು ಇದು ಗಾಡಿಗಳು ಎರಡೂ. ಇಲ್ಲಿ ರೋಡ್ ಸರಿ ಇಲ್ಲ, ಆಫ್ ರೋಡಿಂಗ್ ಇದೆ ಎಲ್ಲ, ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇರೋದು. ಹೈವೇಲಿ ತೋರ್ಸಿನ ಬನ್ನಿ ಹೆಂಗಿರುತ್ತೆ ಅಂತ ಗಾಡಿ ಮಾತ್ರ. ಇಲ್ಲೇ ಸೌಂಡು ಗುಮ್ ಅಂತಿದೆ ಕಿವಿಗಳೆಲ್ಲ. ಗೈಸ್, ನಮ್ಮ ಲಯನ್ ಸೈಲೆನ್ಸರ್ ಅಲ್ಲಿ ಬೆಂಕಿ ಬರ್ತಾ ಇದೆ ಗೈಸ್. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಎಲ್ಲ ರೆಡಿ ಮಾಡ್ಕೊಂಡು ಎತ್ಕೊಂಡ್ ಬಂದಿರೋದು. ಬೆಂಕಿ ಬೆಂಕಿ ಬರ್ತಾ ಇದೆ. RX ಜೊತೆಲೇ ಹೋಗ್ತೈತೆ ನೋಡ್ರಿ, ಸೌಂಡ್ ಹೆಂಗ್ ಬರ್ತೈತೆ.
ಬೆಂಕಿ ಬಾಯ್ಸ್, ಬೆಂಕಿ. ಇಲ್ಲೇ ಹಿಂಗಂದ್ರೆ ಇನ್ನು ಹೈವೇಲಿ ಹೆಂಗಿರುತ್ತೆ ಯೋಚನೆ ಮಾಡಿ ಗಾಡಿ. ನೋಡಿದ್ರ ಗಾಯ್ಸ್ ಹೆಂಗ್ ಬರ್ತಿದೆ ಅಂತ ಸೌಂಡು. ಗಾಯ್ಸ್ ಪಬ್ಲಿಕ್ ರಿಯಾಕ್ಷನ್ ಮಾತ್ರ ಹೆಂಗ್ ನೋಡ್ತಾರಂದ್ರೆ ಸೈಕಾಗಿ ನೋಡ್ತವ್ರೆ ಪಬ್ಲಿಕ್ ಅವ್ರು ಮಾತ್ರ. ಗಾಡಿ ಮಾತ್ರ ಚಿಂದಿ ಆಗಿದೆ ಗೈಸ್ ನಮ್ ಲಯನ್. ನೋಡಿ ಗೈಸ್ ನಮ್ ಲಯನ್, ಅಯ್ಯಮ್ಮ ಪಟಾಕಿ ಬ್ಲಾಸ್ಟ್. ನೋಡ್ದ ಗೈಸ್ ನಮ್ ಲಯನ್ ಸೌಂಡು. ಗಾಯ್ಸ್ ಹೈವೇ ಎಂಟ್ರಿ ಕೊಟ್ರಿ. ಇವಾಗ ನೋಡಿ ಚಿಂದಿ ಏನಂತ ನೋಡಿ ಪಬ್ಲಿಕ್ ರಿಯಾಕ್ಷನ್. ನಮ್ ಲಯನ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಎಲ್ಲೋಗಿದೆ ನೋಡಿ. ಆ ಪಾರ್ಟಿ ಸ್ಪೀಡಲ್ಲಿ ಹೋಗ್ತೈತೆ ನಮ್ ಲಯನ್. ಬನ್ನಿ ಮುಂದೆ ಹೋಗ್ತೀನಿ. ನೋಡಿ ನಮ್ ಲಯನ್ ಎರಡೂನು. ನಾವು ಬಂದ್ರಿ ಇವಾಗ ಐ ಬಂದಿದ್ದೀವಿ, ಇಲ್ಲಿದ್ದಾರೆ. ಇಲ್ಲಿ ನೋಡಿ ಗೈಸ್, ತೋರಿಸ್ತೀನಿ ನೋಡಿ ಗೈಸ್. ಎರಡು 5 ಸ್ಪೀಡೆ. ಅದು ರಾಕೆಟ್ ಚೇಂಬರು, ಇದು ಬಾಟಮ್ ಚೇಂಬರು. ಆದ್ರೆ ಎಲ್ಲ ಎರಡು ನೆನ್ನೆ ರೆಡಿ ಮಾಡ್ಸ್ಕೊಂಡು ಎತ್ಕೊಂಡ್ ಬಂದಿರೋದು ಗಾಡಿ. ಹೆಂಗಿದೆ ನೋಡಿ, ಗನ್ ಇದ್ದಂಗಿದೆ ಗನ್ನು. ನಮ್ಮ ಲಯನ್ ಇದು ನೋಡ್ಕೊಳ್ರಿ. ಇವಾಗ ಸೌಂಡ್ ಹೆಂಗಿದೆ ನೋಡಿ. ಇದು ರಾಕೆಟ್ ಚೇಂಬರ್ ಇದು. ಆಗಿದೆ ಸೌಂಡ್ ಮಾತ್ರ. ಇದಾಯ್ತು. ಇವಾಗ ನಮ್ ಲಯನ್ ನೋಡೋಣ. ಇವ್ರದೇ ಅದು ಗಾಡಿ. ಬಾಬ್ರು ಪರವಾಗಿಲ್ಲ. ಇವಾಗ ನಮ್ ಲಯನ್ದು ತೋರಿಸ್ತೀನಿ ನೋಡ್ರಿ ಇವಾಗ ಗೈಸ್. ಇದ್ ಸೌಂಡ್ ಆಯ್ತು, ಇವಾಗ ಇದು ತೋರಿಸ್ತೀನಿ ನೋಡಿ ಗೈಸ್. ಸ್ಟಾರ್ಟ್ ಮಾಡಿ ಬ್ರೋ.
ಇವು ಫಾಸ್ಟ್ಗಳ ಮೆಲ್ಲಗೋಗ್ಬೇಕಾಯ್ತು ಪಕ್ಕ.
Roshan bro, hi bro. Shakti hi. Go bro, hi bro. Naveen, Hari. Friends ಇವರೆಲ್ಲ ನನ್ನ ಫ್ರೆಂಡ್ಸು. ಗಾಡಿ ಸೌಂಡ್ ಮಾತ್ರ ಮಸ್ತಾಗಿ ಬಂದಿದೆ ಒಟ್ಟಿನಲ್ಲಿ. ಎರಡು ಗಾಡಿ ಸೌಂಡ್ ಮಾತ್ರ ಮಸ್ತಾಗಿದೆ. ನೆಕ್ಸ್ಟ್ ಎಲ್ಲೋಗೋದು? ಹೌದು, ಇವಾಗ ಸೌಂಡ್ ಹೆಂಗಿರುತ್ತೆ ನೋಡ್ಕೊಳ್ರಿ ಇವಾಗ. ಗೈಸ್, ಇವಾಗ ಎರಡು ಗಾಡಿದು ಸೌಂಡ್ ಕೇಳಿಸ್ಕೊಳ್ಳಿ ಹೆಂಗಿರುತ್ತೆ ಅಂತ. ಮಸ್ತಾಗಿ ಬರುತ್ತೆ ನೋಡ್ಕೊಳ್ಳಿ. ಎರಡು 5 ಸ್ಪೀಡೆ ವೈಟ್ ಇದು ಹೋಗುತ್ತೆ ಇವಾಗ. ಸೌಂಡ್ ಕೇಳಿಸ್ಕೊಳ್ಳಿ, ಯಾವ್ದು ಚೆನ್ನಾಗಿರುತ್ತೆ ಅಂತ ಕಾಮೆಂಟ್ ಮಾಡಿ. ಬನ್ನಿ ತೋರಿಸ್ತೀನಿ. ಹೆಂಗೋಯ್ತು ಅಂತ ಗಾಡಿ ಹೆವಿ ಸ್ಪೀಡ್ ಆಗುತ್ತೆ, ಕಣ್ಣಿಗೆ ಕಾಣಿಸಿಲ್ಲ ಗಾಡಿ ಅದು. ಪಿಂಕ್ ವೈಟಿ ಮಸ್ತಾಗಿದೆ ಒಟ್ನಲ್ಲಿ ಗಾಡಿ ಮಾತ್ರ ಕದರಾಗಿದೆ. ಫುಲ್ ಸ್ಪೀಡಾಗಿ ಹೋಗಿದೆ, ಇನ್ನೂ ಕಣ್ಣಿಗೆ ಕಾಣಿಸಿಲ್ಲ ಅದು. ಇವಾಗ ಇನ್ನೊಂದು ಹೋಗ್ತಾ ಇದೆ, ನಮ್ಮ ಲಯನ್ ಹೋಗ್ತಾ ಇದೆ ಗೈಸ್. ಗೈಸ್ ಇವಾಗ ನಮ್ಮ ಲಯನ್ ಬರ್ತೈತೆ. ಇವಾಗ ನಮ್ಮ ಲಯನ್ ಸೌಂಡ್ ಹೆಂಗಿರುತ್ತೆ ಕೇಳಿಸ್ಕೊಳ್ಳಿ. ಕಣ್ಣಿಗೆ ಕಾಣಿಸ್ಕೊಳಲ್ಲ ಗೈಸ್, ಹೆವಿ ಸೈಕ ಹೋಗ್ತಾ ಇದೆ ನಮ್ಮ ಲಯನ್ ಮಾತ್ರ. ನೋಡಿ ಇನ್ನ ಹೋಗ್ತಾನೆ ಇದೆ ಸೌಂಡ್, ಎಲ್ಲಿ ಹೋಗ್ತಾ ಇದೆ ನೋಡಿ ಅವನು. ಬೆಂಕಿ ಗೈಸ್ ನಮ್ಮ ಲಯನ್. ನಮ್ಮ ಲಯನ್ ಸೌಂಡ್ ಕೇಳಿಸ್ಕೊಂಡ್ರಲ್ಲ ಹೆಂಗಿದೆ ನಮ್ಮ ಲಯನ್ ಸೌಂಡು. ಬರ್ತೈತೆ ನಮ್ಮ ಲಯನು, ತೋರಿಸ್ತೀನಿ ನೋಡಿ ಗೈಸ್. ನೀವು ಎಡ್ರಲ್ಲಿ ಯಾವ ಸೌಂಡ್ ಜಾಸ್ತಿ ಇತ್ತೋ ಕಾಮೆಂಟ್ ಮಾಡಿ. ನಮ್ಮ ಲಯನ್ ಬಂತು, ಎರಡು ಗಾಡಿನೂ ಇಲ್ಲೇ ಇದೆ ನೋಡಿ. ಇವಾಗ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದೀವಿ ಎಲ್ಲರೂ. ಮನೆಗೆ ಹೋಗಿ ನಾಳೆ ಎಲ್ಲರಿಗೂ ಎಕ್ಸಾಮ್ಸ್ ಇದೆ, ಓದ್ಕೋಬೇಕು. ನೀವು ಬರ್ರಿ, ನಮ್ಮ ಲಯನಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ವೈಟಿ ನಮ್ಮ ಲಯನ್, ನಮ್ಮ ಲಯನ್ದು ಫ್ಲಾಶ್ ತೋರಿಸಿ ನೋಡಿ ಹೆಂಗಿರುತ್ತೆ ಅಂತ ಇವಾಗ.
ನಮ್ಮ ಲಯನ್. ನಮ್ಮ ಲಯನ್ ಸೌಂಡ್ ಹೆಂಗೈತೆ ಅಂತ ಕಾಮೆಂಟ್ ಮಾಡಿ. ಗಾಯ್ಸ್, ಇವಾಗ ನಮ್ಮ ಲಯನ್ ಪವರ್ ತೋರಿಸ್ತೀನಿ ನೋಡಿ ಇವಾಗ ನಿಮ್ಗೆ ಹೆಂಗಿರುತ್ತೆ ಅಂತ. ನೋಡಿದ್ರ ಫ್ರೆಂಡ್ಸ್, ನಮ್ಮ ಲಯನ್ ಪವರ್ ಹೆಂಗಿತ್ತು ಅಂತ? ಮಸ್ತಾಗಿದೆ, ಮಸ್ತು. ನಮ್ಮ ಲಯನ್ ಒಂಡೊಂಡ್ ಓನ್ಲಿ ಲಯನ್ ನಮ್ದು.
ನಾರ್ಮಲ್ ರೋಡಲ್ಲೇ ಹಿಂಗಂದ್ರೆ ಇನ್ನು ಹೈವೇಲಿ ನೋಡಿದ್ರಲ್ಲ ಗೈಸ್ ಹೆಂಗಿತ್ತು ಅಂತ. ನಾರ್ಮಲ್ ರೋಡಲ್ಲೇ ಮಸ್ತು ನಮ್ಮ ಲಯನು, ಇನ್ನು ಹೈವೇಲಿ ಮಾತ್ರ ಇನ್ನೂ ಸೈಕಾಗಿತ್ತು ಮಾತ್ರ. ನಾನು ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ಊಟ ಮಾಡಿ ಕುತ್ಕೊಂಡೆ. ನನಗೂ ಗೊತ್ತಿರಲಿಲ್ಲ ಈ ಥರ ಹೋಗೋದು. ಫ್ರೆಂಡ್ ಫೋನ್ ಮಾಡಿ ಈ ಥರ ಪೆಟ್ರೋಲ್ ತೊಗೊಂಬ ಅಂತ ಫೋನ್ ಮಾಡಿದಾಗೆ ನನಗೂ ಗೊತ್ತಾಗಿದ್ದು. ನಮ್ಮ ಲಯನ್ ಜೊತೆ ಅವಾಗ ಹೋಗಿದ್ದಿದ್ದು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. Thank you so much.